ಏನು ಪ್ರಾಬ್ಲಮ್ ಆಗಿದೆ ಸರ್?
ಈಗ ಏನಾಗೈತೆ ಅಂದರೆ ಮೇಡಮ್, ಅವಳು ಮೊಬೈಲಲ್ಲಿ ಯಾವುದೋ ಇದು ಫೇಸ್ ಲಾಕ್ ಇಟ್ಕೊಂಡಿದ್ಲು.
ಹಾಂ ಹಾಂ.
ಏನಾಗೈತೆ ಅಂದರೆ ಮೇಕಪ್ ಮಾಡಿಸ್ದಾಗಿಂದ ಏನಾಗೈತೆ ಅಂದರೆ ಮೊಬೈಲಲ್ಲಿ ಫೇಸ್ ಲಾಕೇ ಓಪನ್ ಆಯ್ತಾಯಿಲ್ಲ. ಈಗ ಅವಳದು ಹಳೇ ಮಾಮೂಲಿ ಹೆಂಗಿದ್ಲು ಹಂಗೆ ಫೋಟೋ ತಗೊಂಡು ಫೇಸ್ ಲಾಕ್ ಅದಕ್ಕೆ ಹಾಕೊಂಬಿಟ್ಟವಳೆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ. ನೀವು
ಹಲೋ.
ಹಲೋ ಮೇಡಮ್, ಅಶ್ವಿನಿ ಅವರಾ?
ಹಾಂ ಸರ್, ಹೇಳಿ.
ಪಾರ್ಲರ್ ಅವರು?
ಸರ್, ಯಾರು ಯಾರು ಹೇಳಿ?
ನೀವು ಪಾರ್ಲರ್ ಅವರಾ?
ಹಾಂ ಸರ್, ಹೇಳಿ. ಹೌದು.
ಮೇಡಮ್, ನಾನಿಲ್ಲಿ ಇಲ್ಲಿ ಮಹೇಶ್ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಹಾಂ ಸರ್.
ಈಗ ಬ್ಯುಸಿ ಬತ್ತೈತಲ್ಲ, ಏನೋ ನಮ್ಮನೆಯವಳೇನೋ ಫೋನ್ ಮಾಡಿದ್ದು ಅಥವಾ ಯಾರು ಮಾಡಿದ್ರು ನಿಮಗೆ?
ಸರ್, ಮಹೇಶ್ ಅಂದರೆ ಯಾರು ಹೇಳಿ? ನಿಮಗೆ ಗೊತ್ತಿಲ್ಲ ನನಗೆ. ನಾನು ಇವೆಂಟು ಕಳ್ಸಿ ಕ್ಲೈಂಟ್ ಹತ್ರ ಮಾತಾಡ್ತಾ ಇದ್ದೆ, ಹೇಳಿ.
ಹೌದಾ, ಸರಿ, ಹಂಗಾರೆ ಮಾತಾಡ್ಬಿಟ್ಟು ಇದು ಮಾಡಿ ಮೇಡಮ್.
ಹಾಂ ಸರ್.
ನಮ್ಮ ಮನೆಯವಳು ಏನಾದ್ರು ಫೋನ್ ಮಾಡಿದ್ರೆ ಮಾತಾಡಿ ಹಂಗಾರೆ.
ನಿಮ್ಮ ವೈಫಾ? ಏನು ಸರ್, ಏನಿತ್ತು ಕೆಲಸ? ಪಾರ್ಲರ್ ವರ್ಕ್ ಇತ್ತಾ?
ಮೇಡಮ್, ಏನಂದರೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ಏನಂತಂದರೆ ಮೊನ್ನೆ ಒಂದು ಫಂಕ್ಷನ್ಗೆ ಅಟೆಂಡ್ ಮಾಡಬೇಕು ಅಂದ್ಬಿಟ್ಟು ನಮ್ಮ ಹತ್ರದ ರಿಲೇಷನ್ನೇ ಮನೆಗೆ ಕರೆಸ್ಬಿಟ್ಟು.
ಒಂದು ನಿಮಿಷ, ಒಂದು ನಿಮಿಷ ಸರ್, ಕೇಳಿಸ್ತಿಲ್ಲ, ಒಂದು ನಿಮಿಷ ಇರಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತ.
ಹಲೋ,
ಸರ್ ಹೇಳಿ.
ಕಟ್ಟಾಗೋಯ್ತಲ್ಲ,
ಸರ್, ನಾನೇ ಕಟ್ ಮಾಡಿದ್ದು, ಹೇಳಿ ಸರ್.
ನೀವೇ ಕಟ್ ಮಾಡಿದ್ರಾ?
ಹಾಂ.
ಆಯಿತು ಮೇಡಮ್, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಈಗ ನಾನೇ ಕಟ್ ಮಾಡ್ತೀನಿ. ನಿಮ್ಗೆ ಮಾತಾಡೋಕ್ಕೆ ಇಷ್ಟ ಅಂದರೆ ದಯವಿಟ್ಟು ಹೇಳ್ಬಿಡಿ, ಹಂಗೆ ಮುಖ ಕೊಡ್ದಂಗೆ ಕಟ್ ಮಾಡಿಬಿಡಿ. ಯಾರಿಗೇ ಆಗಲಿ ಏನೋ ಕಷ್ಟ ಇದು ಮಾಡ್ಕೊಂಡು ಫೋನ್ ಮಾಡಿರ್ತೀವಿ, ನಿಮ್ಮ ಜೊತೆ ಏನು ಟೈಮ್ ಪಾಸ್ ಮಾಡೋಕ್ಕಲ್ಲ ಮಾಡಿದ್ದಿದ್ದು.
ಹಾಂ ಸರ್.
ದಯವಿಟ್ಟು ಯಾರಿಗೂ ಹಿಂಗೆ ಮಾಡಬೇಡಿ, ಫೋನ್ ಮಾಡಿ. ಇಲ್ಲಿ
ಸರ್, ನೀವು ಏನಂತ ಏನು ಮಾತಾಡ್ತಾ ಇದ್ದೀರಾ? ನಾನು ಇವೆಂಟ್ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದೇನೆ. ಯಾವ ಥರ ಅಂದರೆ ಏನರ್ಥ?
ಹೇಳಿ ಅದನ್ನು ನೀವು ಅದನ್ನು ನೀವು ಬಾಯ್ ಬಿಟ್ಬಿಟ್ಟು ಹೇಳ್ಬೇಕಲ್ವಾ, ನಾನು ಕನ್ಸು ಬಿದ್ದಿರುತ್ತಾ ನೀವು ಏನೋ ಡಿಸ್ಕಷನ್ಲಿದ್ದೀರಿ ಅಂದ್ಬಿಟ್ಟು. ಇಲ್ಲಿ ನೋಡಿದ್ರೆ
ಕಾಲ್ ಬಿಸಿ ಬರ್ತಿದೆ ಅಂದರೆ ಡಿಸ್ಕಸಲ್ಲಿ ಇದ್ದಾರೆ ಅಂತ ತಿಳ್ಕೊಬೇಕು ತಾನೆ.
ವಾ, ಇಷ್ಟು ದಿವಸ ತಿಳ್ಕೊಂಡಿಲ್ಲ, ಇನ್ಮೇಲೆ ತಿಳ್ಕೊತೀನಿ. ಕಣ್ ತೆರ್ಸಿದ್ದಕ್ಕೆ ನಿಮಗೆ ದೊಡ್ಡ ನಮಸ್ಕಾರ, thanks ನಿಮಗೆ. ಆದರೂ ಯಾರಿಗೂ ಈ ಥರ.
ಸರ್, ನೀವು ಯಾರು ಹೇಳಿ ಮಾತಾಡ್ತಿರೋದು ಫಸ್ಟ್?
ನಾನು ಮಹೇಶ್ ಅಂದ್ಬಿಟ್ಟು ಮೇಡಮ್, ಮೊನ್ನೆ ನಮ್ಮ ಅಣ್ಣನ ಮಗಳು ಮದುವೆ ಇತ್ತು ಇಲ್ಲೇ ನಾಗಮಂಗ್ಲದಲ್ಲಿ.
ಹಾಂ
ಮನೆಗೆ ಕರೆಸ್ಬಿಟ್ಟು ನಮ್ಮ ಮನೆಯವಳು ಏನು ಮಾಡಿದ್ಲು, ಯಾರೋ ಅವ್ರ ಫ್ರೆಂಡು ಬ್ಯೂ ಬ್ಯೂಟಿಷಿಯನ್ ಇದ್ರಂತೆ, ಮೇಕಪ್ ಮಾಡಿಸ್ಕೊಂಡಿದ್ಲು.
ಹಾಂ
ಸೊ ಈಗ ಒಂದು ಪ್ರಾಬ್ಲಮ್ ಆಗಿ ಕೂತೈತೆ ಈಗ.
ಹಾಂ.
ಈಗ ನಿಮ್ಮ ಯಾರು ಅಸಿಸ್ಟೆಂಟು ಅಥವಾ ನೀವೇನಾದ್ರು ಬಂದು ಸ್ವಲ್ಪ ಇದು ಮಾಡಿಕೊಡ್ತೀರಾ?
ಏನು ಪ್ರಾಬ್ಲಮ್ ಆಗಿದೆ ಸರ್?
ಈಗ ಏನಾಗೈತೆ ಅಂದರೆ ಮೇಡಮ್, ಅವಳು ಮೊಬೈಲಲ್ಲಿ ಯಾವುದೋ ಇದು ಫೇಸ್ ಲಾಕ್ ಇಟ್ಕೊಂಡಿದ್ಲು.
ಹಾಂ ಹಾಂ
ಏನಾಗೈತೆ ಅಂದರೆ ಮೇಕಪ್ ಮಾಡಿಸ್ದಾಗಿಂದ ಏನಾಗೈತೆ ಅಂದರೆ ಮೊಬೈಲಲ್ಲಿ ಫೇಸ್ ಲಾಕೇ ಓಪನ್ ಆಯ್ತಾಯಿಲ್ಲ.
ಹಾಂ
ಈಗ ಅವಳದು ಹಳೇ ಮಾಮೂಲಿ ಹೆಂಗಿದ್ಲು ಹಂಗೆ ಫೋಟೋ ತಗೊಂಡು ಫೇಸ್ ಲಾಕ್ ಅದಕ್ಕೆ ಹಾಕೊಂಬಿಟ್ಟವಳೆ.
ಹಾಂ.
ಈಗ ಮೇಕಪ್ಪು ತೆಗೆಯೋವರೆಗೂ ಇಲ್ಲಿ ಮೊಬೈಲ್ ಇದಾಯ್ತಲ್ಲ, ತಲೆ ಕೆಟ್ಟು ಒಳ್ಳೆ ಹುಚ್ಚು ಬಂದಂಗೆ ಆಡ್ತಾವಳೆ. ನಿಮ್ಮ ಪಾರ್ಲರ್ಗೆ ಏನಾರು ಕಳ್ಸ್ಕೊಡೋದಾ ಹೇಳಿ, ಅಥವಾ ನೀವೇ ಬಂದು ಇದು ಮಾಡಿಕೊಡ್ತೀರಾ? ಎರಡರಲ್ಲಿ ಒಂದು ಹೇಳಿ.
ಕಳಿಸ್ಕೊಡಿ ಸರ್ ಪಾರ್ಲರ್ಗೆ.
ಎಷ್ಟು ಗಂಟೆಗೆ ಇರ್ತೀರಾ ನೀವು?
ಸರ್ ನಾನು ಇವಾಗ ಪಾರ್ಲರಲ್ಲೇ ಇದ್ದೀನಿ, ಕಳಿಸ್ಕೊಡಿ ಸರ್.
ಸ್ವಲ್ಪ ಅಡ್ರೆಸ್ ಹೇಳ್ತೀರಾ?
ಹೇಳ್ತೀನಿ ಸರ್. ಇವಾಗ ಕಾಲ್ ಮಾಡಿದ್ದೀರಲ್ಲ, ಅಡ್ರೆಸ್ ಎಲ್ಲಿದೆ ಅಂತ ಗೊತ್ತ ಗೊತ್ತಿಲ್ವಾ ನಿಮಗೆ? ಯಾರಂತ ಗೊತ್ತಿಲ್ಲದೆ ಕಾಲ್ ಮಾಡಿದ್ದೀರಾ?
ಮೇಡಮ್, ಮೊಬೈಲ್ ನಂಬರಿಗೆ ನಾನು ಮಾಡಿರೋದು. ಮೊಬೈಲ್ ಫೋನ್ ಮಾಡಿದ್ರೆ ಅಡ್ರೆಸ್ಸು ಅವ್ರದ್ದು ಬಂಡವಾಳ ಎಲ್ಲ ಬರ್ತದೆ ಇದರಲ್ಲಿ.
ಸರ್ ಸರ್ ನೀವು ಯಾರು ಹೇಳಿ ಫಸ್ಟು?
ಅಯ್ಯಪ್ಪ ಮೇಡಮ್, ನಿಮ್ಮ ಬ್ಯೂಟಿ ಪಾರ್ಲರ್ ಮೇಲೆ ಆಣೆಗಳು, ನಾನು ಮಹೇಶ್ ಅಂದ್ಬಿಟ್ಟೆ ಮಾತಾಡ್ತಿರೋದು. ನನ್ನ ಹೆಂಡತಿ ಹೆಸ್ರು ಬಂದು ಕೋಮಲ.
ಹ್ಞೂ ಹಾಂ, ಯಾವ ಊರಿನವರು ಸರ್ ನೀವು?
ನಾನು ಹೌದು.
ನಾಗಮಂಗ್ಲನ? ಸರ್ ಯಾರು ಮೇಕಪ್ ಮಾಡಿದ್ರು ಅವ್ರ ಹತ್ರನೇ ರಿಮೂವ್ ಮಾಡಿಸ್ಕೊಳಕ್ಕೆ ಹೇಳಿ, ಮಾಡಿಕೊಡ್ತಾರೆ ಬಂದುಬಿಟ್ಟು. ಅವ್ರಿಗೆ ಪೇಮೆಂಟ್ ಮಾಡಿದ್ದೀರಾ ತಾನೇ?
ಅದೇನು ಮಾಡೋಳು ಅವಳು ಗೊತ್ತಿಲ್ಲ ನನಗೆ, ಪೇಮೆಂಟ್ ಮಾಡೋಳು ಇಲ್ವೋ ಗೊತ್ತಿಲ್ಲ. ಓಲಿ ಏನು ಹಾಕಿದ್ರೆ ಮಾಮೂಲು
ಸರ್ ಮೇಕಪ್ ಇವೆಂಟ್ ಏನೋ ಬುಕ್ಕಿಂಗ್ ಕೊಡ್ತೀರಾ ಅಂದರೆ ನೀವು ಮೇಕಪ್ ರಿಮೂವ್ ಮಾಡೋಕ್ಕೆ ಬುಕ್ಕಿಂಗ್ ಕೊಡ್ತಿದ್ದೀರಾ? ಫಸ್ಟ್ ಕ್ಲೈಂಟ್ ನೀವೇ ಅನ್ಕೋತೀನಿ ಆ ಥರ.
ಓಲಿ ಏನು ಹಾಕಬೇಕು ಅಂತ ಹೇಳಿ ಅದನ್ನಾರು ಹೇಳ್ತೀನಿ ಅವಳಿಗೆ, ಇದು ಮಾಡಲಿ ಹೋಗ್ಲಿ.
ಹೌದಾ?
ಹ್ಞೂ
ಹ್ಞೂ, ಅವ್ರ ಕೈಲೇ ಕಾಲ್ ಮಾಡಿಸಿ ಸರ್, ನಾನು ಅವ್ರಿಗೇನೆ ಹೇಳ್ತೀನಿ.
ಯಾಕೆ ಗಂಡಸ್ರಿಗೆ ಹೇಳೋ ಐಟಮ್ ಅಲ್ವಾ ಅದು?
ಹಂಗಲ್ಲ, ನಿಮಗೆ ಗೊತ್ತಾಗಲ್ಲ ಅಂತ ಅಷ್ಟೇ. ಯಾರೋ ಬಕ್ರ ಮಾಡ್ತವ್ರೆ ಅಲ್ಲಿ.
ಸದ್ಯಕ್ಕೆ ನಂಬರ್ ಯಾರು ಕೊಟ್ಟರು ಕಾಲ್ ಮಾಡಿ ಕಾನ್ಫರೆನ್ಸ್ ತಕ್ಷಣ ಬನ್ನಿ.
ಹಲೋ,
ಹಲೋ, ಮೋಹನ್ ಅವರ ಮಾತಾಡೋದು?
ಹೌದು ಸರ್.
RJ Sunil ಅಂತ ಈ ಕಡೆಯಿಂದ.
ಸರ್ ನಮಸ್ತೆ.
ನಮಸ್ಕಾರ. ಯಾರ ನಂಬರ್ ಕಳಿಸಿದ್ರಿ?
ನಮ್ಮ ಫ್ರೆಂಡ್ದು.
ಓಕೆ, ಅಶ್ವಿನಿ ಅವ್ರಿಗೆ ಕಾನ್ ಕಾಲ್ ಹಾಕ್ತೀರಾ ಈಗ?
ಮಾಡ್ತೀನಿ ಸರ್, ಹಂಗೆ ಒಂದು second.
The person you are speaking with has put your call on hold. Please stay on the line.
ನೀವು ಮಾತನಾಡ್.
ಏನು ಆಗಿಲ್ಲ, ಬಿಸಿ ಬರ್ತಿತ್ತಲ್ಲ.
ಅಯ್ಯೋ, ಯಾರೋ ಫೋನ್ ಮಾಡಿದ್ರು ಕಣಣ್ಣ,
ಯಾರವ?
ಯಾರೋ ಮಹೇಶ್ ಅಂದ್ಬಿಟ್ಟು ಎಂಥದ್ದೋ ಹೇಳಿದ್ರು. ಯಾರೋ ಸುಮ್ಮನೆ ರಾಂಗ್ ನಂಬರ್ ಫೋನ್ ಮಾಡಿದ್ರು. ಹೇಳಿ, ನನ್ನ ಹೆಂಡ್ತಿಗೆ ಮೇಕಪ್ ಮಾಡ್ಬಿಟ್ಟು ಹೋಗಿದ್ದೀರಾ, ಹೋಗೋರೆ ಫೇಸ್ ಲಾಕ್ ಲಾಕ್ ಹೋಗ್ಬಿಟ್ಟೈತೆ, ಓ ಫೇಸ್ ಲಾಕ್ ಓಪನ್ ಮಾಡಬೇಕು ಅಂದರೆ ಇದು ಮಾಡಬೇಕು, ಮೇಕಪ್ ರಿಮೂವ್ ಮಾಡಬೇಕು, ಮೇಕಪ್ ರಿಮೂವ್ ಮಾಡ್ಬೇಕು, ಏನು ಮಾಡಿ ಏನು ಏನು ಮಾಡ್ಬೇಕು ಹೇಳಿ ಅಂತ ಮಾಡವ್ರೆ ಫೋನ್.
ಹಾಂ ಹಾಂ ಯಾರ್ಗೋ ಮಾಡಿ ಯಾರಿಗೋ ಮಾಡಿದ್ರೆ ಟೋಪಿ ಹಾಕಿದ್ದೆ ಹಂಗಾರೆ.
ನನಗೆ ಯಾರೋ ಹಾಕ್ತಾರ ಇಷ್ಟೋ ತನಕ.
ಎಷ್ಟು ಇಸ್ಕೊಂಡಿದ್ರಿ ದುಡ್ಡು?
ಹಾಂ,
ಎಷ್ಟು ಇಸ್ಕೊಂಡಿದ್ರೆ?
ಏ ನಾನು ಮಾಡಿದ್ದಿಲ್ಲ, ನಾನು ಮಾಡಿಲ್ಲ.
ಯಾರಿಗೋ ಮೇಕಪ್ ಮಾಡಿ ದುಡ್ಡು ಇಸ್ಕೊಂಬಂದಿದ್ದೆ ಅಂದಲ್ಲ ಮೊನ್ನೆ, ಹತ್ತು ಸಾವಿರ ರೂಪಾಯಿ ಮಾಡಿದ್ದು ಬಿಲ್ಲ ಅಂದಲ್ಲ.
ಅಲ್ಲಿ ಅಲ್ಲ, ಅದು ಬೇರೆ.
ಇಲ್ಲಿ ಅದು ಮೇಕಪ್ ತೆಗಿಬೇಕು ಹೆಂಗೆ ಅಂತ ಹೇಳಿ ಅಂತಂದ್ರೆ ಇಲ್ಲಿ ಹೇಳೋಕ್ಕಾಗಲ್ಲ. ಇವ್ರ ಜೊತೆ ಅದು ಯಾರೋ ಮಾಡೋರೆ ಹಂಗೆ ಹಿಂಗೇನು ಕತೆ ಹೊಡಿತೀರಾ ನೀವು?
ಹಲೋ
ಹ್ಞೂ, ಹಲೋ, ಕೋಳಿ ಪಲಾವ್ ಹೇಳಿ.
ಸರ್ ಹೇಳಿ
ಏ ಏನು ಹೇಳೋದು ನಿಮಗೆ ಹೋಗಿ, ಒಂದು ಕಷ್ಟಕ್ಕಾಗಲಿಲ್ಲ ಅಂದಮೇಲೆ ಇನ್ನೇನು ಮತ್ತೆ ಯಾವ ಮೇಕಪ್ ಅಂಗಡಿ ಇಟ್ಕೊಂಡು ನೀವು ಏನು ಮಾಡ್ತೀರಾ ಹೋಗಿ. ನನಗೆ ಯಾಕೋ ಡೌಟು ನೀವು.
ಸರ್. ಏನು ಕಷ್ಟ ಹೇಳಿ ಸರ್ ನಿಮಗೆ ಈಗ?
ಅಯ್ಯೋ ದೇವ್ರೇ, ಎಷ್ಟು ಸಲ ಕ್ಯಾಸೆಟ್ ಹಾಕ್ಲಪ್ಪ ನಾನು. ಥೂ, ನಿಮ್ಮ ಕೈಲಿ ಆಗಲ್ಲ ಬಿಡ್ರಿ ಅದು.
ಕ್ಯಾಸೆಟ್ ಅಷ್ಟು ಇವಾಗ ನಿಮ್ಮ ಮಿಸ್ಸಸ್ಸಿಗೆ ಮೇಕಪ್ ರಿಮೂವ್ ಮಾಡಿಕೊಡ್ಬೇಕು ಅಷ್ಟೇ ಅಲ್ವಾ ಸರ್?
ಅವಾಗಿಂದ ಏನು ಕೇಳಿಸ್ಕೊಂಡ್ರಿ ಮತ್ತೆ ನೀವು?
ಹಾಂ ಸರಿ ಬಿಡಿ ಸರ್, ನಾನು ಮೇಕಪ್ ರಿಮೂವರ್ ತಂದು ಕೊಡ್ತೀನಿ. ಅಡ್ರೆಸ್ ಹೇಳಿ ಸರ್.
ಏ ಆವಾಗ ಅಲ್ಲ, ಏನಾರು ಮಾಡೋರಂತೆ ಆವಾಗಲೇ ಹೇಳಕ್ಕೆ ಏನಾಗಿತ್ತು?
ವಾಟರ್ ಮಾಡಲಾ ಸರ್ ನಿಮ್ಮ ಅಡ್ರೆಸ್ಸಿಗೆ?
ಮೈ ಮೇಲೆ ಏನಾರು ಬಂದಿತ್ತಾ ನಿಮಗೆ?
ಇದು ಯಾರು ಗೊತ್ತೈತೆ ನಮ್ಮ ಮೊಬೈಲಿ?
ಸುಮ್ಮನೆ ಯಾರೋ ಆಟಾಡ್ಸಕ್ಕೆ ಕಾಲ್ ಮಾಡಿದ್ದಾರೆ ಅಂದ್ಕೊಂಡೆ.
ಆಟ ಆಡ್ಸಕ್ಕೆ ಮಾಡಿಲ್ಲ ನಾವು, ಕಾಗೆ ಆರ್ಸಕ್ಕೆ ಮಾಡಿರೋದು. ನಿಮ್ಮ ಮೋಹನ್ ಅವರೇ ನಿಮ್ಮ ನಂಬರ್ ಕಳಿಸಿದ್ರು, ನಿಮ್ಮ ಕಾಗೆ ಆರಿಸಿ ಅಂದ್ಬಿಟ್ಟು,
ಹೌದಾ? ಹಾಂ.
ಅದಕ್ಕೋಸ್ಕರ ಕಾಲ್ ಮಾಡಿದ್ದು ನಾವು ಅಶ್ವಿನಿ ಅವರೇ.
Thank you sir, thank you. ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು.
ಸರ್, ತುಂಬ ಧನ್ಯ ಧನ್ಯವಾದಗಳು ಸರ್.
Thank you, thank you. ನಮಗೂ ಕೂಡ ಖುಷಿ ಆಯಿತು.
Thank you sir. ನಮ್ಮ ನಮ್ಮ ಹಸ್ಬೆಂಡ್ ನಿಮ್ಮ ದೊಡ್ಡ ಫ್ಯಾನ್, ಅಂದರೆ ಫ್ರೀ ಆಗಿದ್ದಾಗೆಲ್ಲ ಕುತ್ಕೊಂಡು ನಿಮ್ಮ ವಾಯ್ಸ್ ಕೇಳಿಸ್ಕೊಂತಿರ್ತಾರೆ.
ಫ್ರೀ ಮಾಡಿಕೊಂಡು ಕೇಳಿ ಇನ್ಮೇಲೆ.
ನಾನು.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.